ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲಲು ಪ್ರಧಾನಿ ಮೋದಿ ಪಣ ತೊಟ್ಟಿದ್ದಾರೆ. ಇದಕ್ಕಾಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಪ್ರಚಾರ ಮಾಡ್ತಿದ್ದಾರೆ. ಇವತ್ತು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಪ್ರಧಾನಿ ಮೋದಿ ಸಮಾವೇಶ ಮಾಡಲಿದ್ದಾರೆ. ಏಕನಾಥ್ ಸಿಂಧೆ ಬಣದ ಅಭ್ಯರ್ಥಿ ರಾಜು ಪರ್ವೆ ಅವರನ್ನ ಬೆಂಬಲಿಸಿ ರಾಮ್ಟೆಕ್ ಕ್ಷೇತ್ರದಲ್ಲಿ ಚುನಾವಣಾ ರ್ಯಾಲಿ ನಡೆಸಲಿದ್ದಾರೆ. ಪ್ರಧಾನಿ ಮೋದಿ ಭೇಟಿ ಹಿನ್ನೆಲೆ ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಮೋದಿ ಕಾರ್ಯಕ್ರಮದ ಸಿದ್ಧತೆ ಬಗ್ಗೆ ಪರಿಶೀಲಿಸಿದ್ದಾರೆ. ತಡರಾತ್ರಿ ಸಮಾವೇಶದ ಸ್ಥಳಕ್ಕೆ ತೆರಳಿ ಸಿದ್ಧತೆಯನ್ನ ಪರಿಶೀಲಿಸಿದ್ದಾರೆ.
ಧಾರವಾಡ ಕ್ಷೇತ್ರದಿಂದ ಅಭ್ಯರ್ಥಿಯಾಗೋದಾಗಿ ದಿಂಗಾಲೇಶ್ವರ ಶ್ರೀಗಳು ಘೋಷಿಸಿದ್ದಾರೆ. ಇದು ಬಿಜೆಪಿಯ ಹೈಕಮಾಂಡ್ಗೆ ಬಿಸಿ ತುಪ್ಪವಾಗಿದೆ. ಪಕ್ಷೇತರವಾಗಿ ಸ್ಪರ್ಧಿಸ್ತೀರಾ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತೀರಾ ಅನ್ನೋದ್ರ ಬಗ್ಗೆ ಚರ್ಚೆ ಹುಟ್ಟುಹಾಕಿದೆ. ದಿಂಗಾಲೇಶ್ವರ ಶ್ರೀಗಳು ಧಾರವಾಡದಲ್ಲಿ ಲಿಂಗಾಯತ ಮತಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಇದು ಪ್ರಹ್ಲಾದ್ ಜೋಶಿಗೆ ಕಂಟಕವಾಗುವ ಸಾಧ್ಯತೆ ಇದೆ. ಹೀಗಾಗಿ ದಿಂಗಾಲೇಶ್ವರ ಶ್ರೀಗಳ ಸಂಧಾನಕ್ಕೆ ಬಿಎಸ್ವೈಗೆ ಹೈಕಮಾಂಡ್ ಟಾಸ್ಕ್ ಕೊಟ್ಟಿದೆ.
ಧಾರವಾಡದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದಾಗಿ ದಿಂಗಾಲೇಶ್ವರ ಶ್ರೀ ಘೋಷಿಸಿದ್ದಾರೆ. ಈ ಬೆನ್ನಲ್ಲೇ ಫುಲ್ ಆಕ್ಟಿವ್ ಆಗಿರುವ ಶ್ರೀಗಳು ನಿನ್ನೆ ಹರಿಹರ ಪಂಚಮಸಾಲಿ ಮಠಕ್ಕೆ ಭೇಟಿ ನೀಡಿದರು. ಲಿಂಗಾಯತ ಸಮುದಾಯಕ್ಕೆ ಆಗಿರುವ ಅನ್ಯಾಯ ತಿಳಿಸಿ ನಮಗೆ ಬೆಂಬಲ ನೀಡುವಂತೆ ಹರಿಹರ ಪಂಚಮಸಾಲಿ ಮಠದ ವಚನಾನಂದ ಶ್ರೀಗಳ ಬಳಿ ಮನವಿ ಮಾಡಿದರು. ಬಳಿಕ ಮಾತನಾಡಿದ ದಿಂಗಾಲೇಶ್ವರ ಸ್ವಾಮೀಜಿ, ನಮ್ಮ ಬಗ್ಗೆ ಪ್ರಹ್ಲಾದ್ ಜೋಶಿಯಿಂದಲೇ ಅಪಪ್ರಚಾರ ಆಗ್ತಾ ಇದೆ ಅಂತ ದೂರಿದ್ರು. ಇನ್ನೊಂದು ಕಡೆ ವಚನಾನಂದ ಶ್ರೀಗಳು ಮಾತನಾಡಿ, ದಿಂಗಾಲೇಶ್ವರ ಸ್ವಾಮೀಜಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿರುವುದು ಸ್ವಾಗತಾರ್ಹ ಅಂತ ಹೇಳಿದರು.
ಲಿಂಗಾಯತ ನಾಯಕರನ್ನ ತುಳಿಯೋದರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ಜೋಶಿಯವರದು ಅನ್ನುವಂಥ ಕಾರಣಕ್ಕಾಗಿಯೇ ನನ್ನ ರಾಜಕೀಯ ಪ್ರವೇಶವನ್ನು ಬಹಿರಂಗವಾಗಿ ಸ್ವಾಗತ ಮಾಡಿದ್ದಾರೆ. ನಮ್ಮ ಬಗ್ಗೆ ನಡೆಯುವ ಅಪಪ್ರಚಾರಗಳೆಲ್ಲವೂ ಜೋಶಿಯವರ ಕುತಂತ್ರದಿಂದಲೇ ನಡೀತದೆ ಅನ್ನೋದ್ರೊಳಗೆ ಎರಡು ಮಾತೇ ಇಲ್ಲ ಅಂತಕ್ಕಂಥದ್ದು. ಯಾರೇ ನಮ್ಮ ಬಗ್ಗೆ ವಿರೋಧ ಮಾಡಿದ್ರೂ ಕೂಡ ಅದಕ್ಕೆ ಬಗ್ಗುವಂತಹ ಮನಸ್ಥಿತಿ ಆಗಲಿ, ಕುಗ್ಗುವಂತಹ ಮನಸ್ಥಿತಿ ಆಗಲಿ ನಮ್ದಲ್ಲ.
ಚುನಾವಣೆಗೆ ಸ್ಪರ್ಧೆ ಆಗಲಿಕ್ಕೆ ಘೋಷಣೆಯನ್ನು ಮಾಡಿದ್ದಾರೆ. ಅದನ್ನು ಪೂರ್ಣವಾಗಿ ನಾವು ಸ್ವಾಗತವನ್ನು ಮಾಡ್ತೇವೆ. ಒಟ್ಟು ಲಿಂಗಾಯತರಿಗೆ ಅನ್ಯಾಯ ಆಗಿದ್ದು ಸತ್ಯ, ಅದರಲ್ಲಿ ಯಾವುದೇ ಮರೆಮಾಚುವಂಥದ್ದಿಲ್ಲ. ಆ ಭಾಗದಲ್ಲಿ ಭಾಳಷ್ಟು ಜನ ಭಕ್ತರು ನಮಗೂ ಕೂಡ ವ್ಯಕ್ತಿಗತವಾಗಿ ಖಾಸಿಯಾಗಿ ಈ ರೀತಿ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ತುಳಿತಕ್ಕೊಳಗಾಗಿದೆ ಬಹಳ ಮುಕ್ತವಾಗಿ ಹೇಳಿದ್ದಾರೆ. ಅದನ್ನು ಬುದ್ಧಿಯವರು ಹೇಳಿರೋ ಅದರಲ್ಲಿ ಯಾವುದೇ ರೀತಿ ಇದನ್ನಿಲ್ಲ, ಸತ್ಯ ಮಾತು ಅದು ಬುದ್ಧಿಯವರು ಹೇಳಿರುವಂಥದ್ದು.
ಇನ್ನು ಸಾಮಾಜಿಕ ಜ್ಞಾನದಲ್ಲಿ ನಾನು ಯಾಕೆ ವ್ಯಕ್ತಪಡಿಸಬೇಕು? ಎಲ್ಲರಿಗೂ ಅರ್ಥ ಆಗಬೇಕಾಗಿದ್ದಂಥ ಒಂದು ವಿಚಾರ ಅಂತಂದರೆ, ಸಾಮಾಜಿಕ ಜ್ಞಾನ ಓಪನ್ ಅದು. ಇಷ್ಟು ದೊಡ್ಡ ಸಮಾಜದಲ್ಲಿ ಇಷ್ಟು ದೊಡ್ಡ ಜನಸಂಖ್ಯೆ ಇರೋದರಲ್ಲಿ ಯಾರು ವ್ಯಕ್ತಪಡಿಸಿದ್ದಾರೆ ನನಗೆ ಗೊತ್ತಿಲ್ಲ. ಮತ್ತು ನಾನು ಸಾಮಾಜಿಕ ಜಾಲತಾಣದಲ್ಲಾಗಲಿ ಅಥವಾ ನಿಮ್ಮ ಜಾಲತಾಣದ ಮುಖಾಂತರವಾಗಿ ನಾನು ಯಾವುದೇ ಚರ್ಚೆಯನ್ನು ಅದನ್ನು ಮಾಡಲಿಕ್ಕೆ ನಾನು ಬಯಸಿಲ್ಲ.
ತೀವ್ರ ತಿಕ್ಕಾಟದ ಬಳಿಕ ಸಚಿವ ಕೆಎಚ್ ಮುನಿಯಪ್ಪ ಅವರನ್ನ ಕೋಲಾರ ಕೈ ಅಭ್ಯರ್ಥಿ ಗೌತಮ್ ಭೇಟಿಯಾಗಿದ್ದಾರೆ. ಹೂಗುಚ್ಛ ಕೊಟ್ಟು ಯುಗಾದಿಯ ಶುಭಾಶಯ ಕೋರಿದ ಗೌತಮ್ ಪ್ರಚಾರಕ್ಕೆ ಬರುವಂತೆ ನಿನ್ನೆ ಆಹ್ವಾನ ಮಾಡಿದರು. ಭೇಟಿ ಬಳಿಕ ಮಾತನಾಡಿದ ಮುನಿಯಪ್ಪ, ಕೋಲಾರದಲ್ಲಿ ಕಾಂಗ್ರೆಸ್ ಪರಿಸ್ಥಿತಿ ಚೆನ್ನಾಗಿಯೇ ಇದೆ, ಗೌತಮ್ ಗೆಲುವು ನಿಶ್ಚಿತ ಅಂತ ಹೇಳಿದ್ದಾರೆ. ನನಗೆ ಚಿಕ್ಕಬಳ್ಳಾಪುರದ ಉಸ್ತುವಾರಿ ಕೊಟ್ಟಿದ್ದಾರೆ, ಕೋಲಾರದಲ್ಲಿ ಪಕ್ಷದ ಪರ ಪ್ರಚಾರಕ್ಕೆ ಹೋಗ್ತೇನೆ ಅಂತ ಹೇಳಿದರು.
ಇಲ್ಲಿವರೆಗೂ ಸಂಪೂರ್ಣವಾಗಿ ಸ್ವತಂತ್ರ ಬಂದಾಗಿನಿಂದ ಗೆದ್ದಿರುವಂತದ್ದು ಕ್ಷೇತ್ರ ಕೋಲಾರ ಲೋಕಸಭಾ ಕ್ಷೇತ್ರ ಒಂದೇ. ಅಲ್ಲಿ ಸುಭದ್ರವಾಗಿದೆ ಸರ್ಕಾರ, ಕಾಂಗ್ರೆಸ್ ಪಕ್ಷ. ಆದ್ರಿಂದ ಅಲ್ಲಿ ಗೆಲ್ಲೇ ಗೆಲ್ತೀವಿ ನಾವು. ಗೌತಮ್ ಅವರು ನಾಮಿನೇಷನ್ ಮೊದಲೇ ಬಂದು ನನ್ನ ಕರೆದ್ರು, ನಾನು ಕೂಡ ನಾಮಿನೇಷನ್ಗೆ ಹೋಗಿ ಜೊತೆಗೂಡಿ ಕೆಲಸ ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷ ಕೋಲಾರದಲ್ಲಿ ಖಂಡಿತವಾಗಿ ಗೆಲ್ತದೆ. ಇಲ್ಲಿವರೆಗೂ.
ಒಕ್ಕಲಿಗರ ಕೋಟೆ ಗೆಲ್ಲಲು ದೋಸ್ತಿ ಮತ್ತು ಕಾಂಗ್ರೆಸ್ ಭಾರೀ ಸರ್ಕಸ್ ಮಾಡ್ತಾ ಇದೆ. ಒಕ್ಕಲಿಗರ ಶಕ್ತಿ ಕೇಂದ್ರ ಆದಿಚುಂಚನಗಿರಿ ಮಠಕ್ಕೆ ಎಲ್ಲಾ ಪಕ್ಷದವರು ಪರೇಡ್ ಮಾಡ್ತಿದ್ದಾರೆ. ಮೊನ್ನೆ ಸಿಎಂ ನೇತೃತ್ವದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳು ನಿರ್ಮಲಾನಂದ ಶ್ರೀಗಳ ಆಶೀರ್ವಾದ ಪಡೆದಿದ್ರು. ಅದಕ್ಕೂ ಮುಂಚೆ ಮಂಡ್ಯ ಅಭ್ಯರ್ಥಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಆದಿಚುಂಚನಗಿರಿ ಚುಂಚಶ್ರೀ ಅವರನ್ನ ಭೇಟಿ ಮಾಡಿ ಬೆಂಬಲ ಕೋರಿದ್ರು. ಈಗ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರು ಶ್ರೀಗಳನ್ನ ಭೇಟಿ ಮಾಡಲಿದ್ದಾರೆ. ಒಟ್ಟಾರೆ ಒಕ್ಕಲಿಗರ ಓಲೈಕೆಗೆ ಅಭ್ಯರ್ಥಿಗಳು ಭಾರೀ ಸರ್ಕಸ್ ಮಾಡ್ತಿದ್ದಾರೆ.
ಡಿಕೆ ಬ್ರದರ್ಸ್ ವಿರುದ್ಧ ಮೈತ್ರಿ ನಾಯಕರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಇಷ್ಟು ದಿನ ಆಪರೇಷನ್ ಕಾಂಗ್ರೆಸ್ ಮಾಡ್ತಿದ್ದ ಡಿಕೆ ಬ್ರದರ್ಸ್ಗೆ ಟಕ್ಕರ್ ಕೊಡೋದಕ್ಕೆ ಮುಂದಾಗಿರುವ ಮೈತ್ರಿ ನಾಯಕರು ಈಗ ಕಾಂಗ್ರೆಸ್ ನಾಯಕರನ್ನ ಸೆಳೆಯೋದಕ್ಕೆ ಮುಂದಾಗಿದ್ದಾರೆ. ಬೆಂಗಳೂರು ನಗರ, ಬೆಂಗಳೂರು ದಕ್ಷಿಣ ಹಾಗೂ ರಾಜರಾಜೇಶ್ವರಿ ನಗರದಲ್ಲಿ ಆಪರೇಷನ್ ಕಮಲ ಮಾಡಲು ಮೈತ್ರಿ ನಾಯಕರು ಮುಂದಾಗಿದ್ದಾರೆ. ಈ ಬಗ್ಗೆ ಶಾಸಕರಾದ ಮುನಿರತ್ನ ಹಾಗೂ ಬೆಂಗಳೂರು ದಕ್ಷಿಣ ಶಾಸಕ ಎಂ ಕೃಷ್ಣಪ್ಪಗೆ ಟಾರ್ಗೆಟ್ ನೀಡಲಾಗಿದೆ. ಅದರಂತೆ ಅಖಾಡಕ್ಕಿಳಿದ ಇಬ್ಬರು ನಾಯಕರು ಕಾಂಗ್ರೆಸ್ನ ಪ್ರಮುಖ ನಾಯಕರನ್ನ ಪಕ್ಷಕ್ಕೆ ಸೆಳೆಯಲು ಮನವೊಲಿಕೆಯ ಪ್ರಯತ್ನ ಮಾಡ್ತಿದ್ದಾರೆ. ಈ ಮೂಲಕ ರಾಮನಗರ ಡ್ಯಾಮೇಜ್ ಕಂಟ್ರೋಲ್ಗೆ ಮೈತ್ರಿ ನಾಯಕರು ಮುಂದಾಗಿದ್ದಾರೆ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಹಾಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಬೆಂಬಲ ತಮಗಿದೆ ಅಂತ ಹೇಳ್ತಾ ಇದ್ದಂತಹ ಕಾಂಗ್ರೆಸ್ಗೆ ಶಾಕ್ ಆಗಿದೆ. ಯಾಕಂದ್ರೆ ಶ್ರೀನಿವಾಸ್ ಪ್ರಸಾದ್ ಅಳಿಯ ಮಾಜಿ ಶಾಸಕ ಹರ್ಷವರ್ಧನ್ ಬಿಜೆಪಿಯಲ್ಲೇ ಸಕ್ರಿಯರಾಗಿದ್ದಾರೆ. ಇನ್ನು ಮತ್ತೊಬ್ಬ ಅಳಿಯ ಡಾಕ್ಟರ್ ಎನ್ಎಸ್ ಮೋಹನ್ ಸಹ ಬಿಜೆಪಿಯಲ್ಲೇ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ಪರ ಇಬ್ಬರು ಪ್ರಚಾರ ಮಾಡ್ತಿದ್ದಾರೆ. ಶ್ರೀನಿವಾಸ್ ಪ್ರಸಾದ್ ರಾಜಕೀಯ ನಿವೃತ್ತಿ ಘೋಷಣೆ ಬೆನ್ನಲ್ಲೇ ಅವರ ಕುಟುಂಬದವರನ್ನ ಹಾಗೂ ಬೆಂಬಲಿಗರನ್ನ ಸೆಳೆಯಲು ಕಾಂಗ್ರೆಸ್ ತಂತ್ರ ಮಾಡಿತ್ತು.
ರಾಜಕೀಯ ಕ್ಷೇತ್ರದಲ್ಲಿ 50 ವರ್ಷಗಳ ಸುದೀರ್ಘ ರಾಜಕಾರಣವನ್ನು ಮಾಡಿರುವಂಥ ಮಾನ್ಯ ವಿ ಶ್ರೀನಿವಾಸ ಪ್ರಸಾದ್ ಅಣ್ಣವರನ್ನ ಭೇಟಿ ಮಾಡಿದ್ವಿ. ಭಾರತೀಯ ಜನತಾ ಪಕ್ಷದ ಅವಧಿ ಮುಗಿಯ ತನಕನೂ ನಾನು ಸದಸ್ಯತ್ವ ಹಂಗೆ ಮುಂದಿರುತ್ತೆ, ಅದೇ ರೀತಿಯಲ್ಲಿ ಸದಸ್ಯನಾಗಿ ಮುಂದುವರಿತೀನಿ, ಇದರಲ್ಲಿ ಯಾವುದೇ ಥರದ ಅನುಮಾನ ಬೇಡ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರ ಅಳಿಯಂದ್ರು ಇಬ್ಬರು ಕೂಡ ನಮಗೆ, ಅದರಲ್ಲೂ ವಿಶೇಷವಾಗಿ ಹರ್ಷವರ್ಧನ್ ಅವರು ಈಗಾಗಲೇ ಕಳೆದ ಒಂದು 15 ದಿವಸದಿಂದ ಪಕ್ಷ ಸಂಘಟನೆಯಲ್ಲಿ ತೊಡಕೊಂಡು ನಂಜನಗೂಡು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ NS Mohan ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದರು, ಅವರು ಕೂಡ ನಮ್ಮ ಜೊತೆ ಪಕ್ಷದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಅವರ ಸಂಪೂರ್ಣವಾದ ಬೆಂಬಲ ನಮಗಿದೆ. ಈ ಚುನಾವಣೆಯಲ್ಲಿ ಶ್ರೀನಿವಾಸ ಪ್ರಸಾದ್ ಅವರ ಆಶೀರ್ವಾದದಿಂದ ನಾವು ಖಂಡಿತವಾಗಿ ಎಲ್ಲ ರೀತಿಯಲ್ಲಿ ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಇದೆ. ಯಾರ್ಯಾರು ಬೇರೆ.
Shivamogga ರಣಕಣದಲ್ಲಿ ಯುಗಾದಿ ಹಬ್ಬದಂದೇ ಗೀತಾ ಶಿವರಾಜ್ ಕುಮಾರ್ ಭರ್ಜರಿ ಕ್ಯಾಂಪೇನ್ ಮಾಡಿದ್ರು. ಶಿವಮೊಗ್ಗದ ಕುಂಚೇನಹಳ್ಳಿ ತಾಂಡಾದಲ್ಲಿ ಪ್ರಚಾರ ಮಾಡಿದ ಗೀತಾ ತಾಂಡಾ ಸಂಸ್ಕೃತಿಯಂತೆ ಉಡುಗೆ ತೊಟ್ಟು ರೋಡ್ ಶೋ ಮಾಡಿದ್ರು. ಇದೇ ವೇಳೆ ಲಂಬಾಣಿ ಸಮುದಾಯದ ಪ್ರಮುಖ ಹಬ್ಬ ಆಟಂ ಆಚರಣೆಯಲ್ಲಿ ಭಾಗಿಯಾದರು. ರೋಡ್ ಶೋನಲ್ಲಿ ಪತ್ನಿಗೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಸಾಥ್ ನೀಡಿದರು. ಇದೇ ವೇಳೆ ಮಾತನಾಡಿದ ಗೀತಾ ಶಿವರಾಜ್ ಕುಮಾರ್, ನಾನು ಹೇಗೆ ಕೆಲಸ ಮಾಡ್ತೀನಿ ಅನ್ನೋದನ್ನ ನೀವು ನೋಡೋದಕ್ಕಾದ್ರೂ ನನಗೊಂದು ಚಾನ್ಸ್ ಕೊಡಿ ಅಂತ ಮನವಿ ಮಾಡಿದ್ರು. ನಾನು ಮಹಿಳೆಯರ ಧ್ವನಿಯಾಗಲು ಒಂದೇ ಒಂದು ಬಾರಿ ಅವಕಾಶ ಕೊಡುವಂತೆ ಗೀತಾ ಶಿವರಾಜ್ ಕುಮಾರ್ ಮನವಿ ಮಾಡಿಕೊಂಡ್ರು. ಇನ್ನು ಸಚಿವ ಮಧು ಬಂಗಾರಪ್ಪ ಮಾತನಾಡಿ, ನಿಮ್ಮ ಮಡಿಲಿಗೆ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಹಾಕಿದೇವೆ, ಅವರನ್ನ ಗೆಲ್ಲಿಸಿಕೊಡಿ ಅಂತ ಮನವಿ ಮಾಡಿದ್ರು.
ಪ್ರಣಾಳಿಕೆ ಇದರಲ್ಲಿ ನಮ್ಮ ಮಧು ಕೂಡ ಇದ್ದು ಅದರಲ್ಲಿ ಮಾಡಿರೋದ್ರಿಂದ ನಂಗೆ ಭಾಳ ಹೆಮ್ಮೆ ಅನಿಸುತ್ತೆ ಆ ವಿಷಯ. ಯಾಕಂದರೆ ಮಧು ತುಂಬ ಕಷ್ಟಪಟ್ವಿ, ನಮ್ಮ ಮಧು ತುಂಬ ಕಷ್ಟಪಟ್ಟು MLA ಆಗಿ ಮಂತ್ರಿ ಕೂಡ ಆಗಿದ್ದಾರೆ. ಅವರ ಕೆಳಗೆ ಇವಾಗ ಸುಮಾರು ಒಂದು 38,000 ಸ್ಕೂಲ್ಗಳು ಬರುತ್ತೆ, ಅಷ್ಟೊಂದು ಜನ ಮಕ್ಕಳು ಬರ್ತಾರೆ. ಅದನ್ನೆಲ್ಲ ಮಧು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ದೊಡ್ಡ ಡಿಪಾರ್ಟ್ಮೆಂಟ್ ಇದು. ಇನ್ನು ನಮ್ಮ ತಂದೆ ಯಾವ ಹಾದಿಯಲ್ಲಿ ಹೋದರೂ ಅದೇ ಹಾದಿಯಲ್ಲೇ ನನ್ನ ತಮ್ಮ ಹೋಗ್ತಾ ಇದ್ದಾನೆ. ಈಗ ಅದೇ ಹಾದಿಯಲ್ಲಿ ನಾನು ಕೂಡ ಬರಬೇಕು ಅಂತ ಇಷ್ಟಪಡ್ತೀನಿ. ನಿಮ್ಮಗಳೆಲ್ಲರ ಸೇವೆ ಮಾಡಬೇಕಂತ ನನಗೂ ಆಸೆ ಇದೆ.
ಯಾರಿಗ ಆಶೀರ್ವಾದ ಮಾಡ್ತೀರಿ? ನನಗಲ್ಲ, ಗೀತಕ್ಕ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ. ಯಾರು ನಿಮಗೆ ಕಷ್ಟಕ್ಕೆ ಸ್ಪಂದನೆ ಮಾಡಿದ್ದಾರೆ ಅವರಿಗೆ ಸಹಕಾರ ಮಾಡೋದು ನಿಮ್ಮ ಧರ್ಮ. ಅದರಲ್ಲೂ ನಿಮ್ಮ ಸಮಾಜದಲ್ಲಂತೂ ಒಬ್ರದ್ದು ಓಟು ಅತ್ಲಾಗಿತ್ಲಾಗ ಹೋಗ್ಬಾರ್ದು, ಸಂಪೂರ್ಣವಾಗಿ ಗೀತಕ್ಕ ಅವರಿಗೆ ಹೋಗ್ಬೇಕು. ಹಿಂದೆ ಏನ್ ಮಾಡಿದ್ರಿ ನಾನು ಕೇಳೋದಿಲ್ಲ, ಹಿಂದೆ ಏನ್ ಮಾಡಿದ್ರಿ ನಾನು ಕೇಳೋದಿಲ್ಲ. ಆದ್ರೆ ಇವತ್ತು ಸಿದ್ದರಾಮಯ್ಯ ಅವ್ರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ನಿಮ್ಮ ಕುಟುಂಬದಲ್ಲಿ ಕಷ್ಟಕ್ಕೆ ನಿಮಗೆ ಸ್ಪಂದನೆ ಮಾಡಿದೆ ಅಂತ ಹೇಳಿದ್ರೆ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಇವತ್ತು ಗೀತಕ್ಕ ಅವ್ರನ್ನ ನಿಮ್ಮ ಮಡಿಲಿಗೆ ಹಾಕಿದೀವಿ, ಅವಳಿಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್.
ಕಲಬುರಗಿ ಲೋಕಸಭಾ ಅಖಾಡದಲ್ಲಿ ಪಕ್ಷಾಂತರ ಪರ್ವ ಶುರುವಾಗಿದೆ. ಅಣ್ಣನಿಗೆ ಸಡ್ಡು ಹೊಡೆದು ಇವತ್ತು ನಿತಿನ್ ಗುತ್ತೇದಾರ್ ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ. ಇವತ್ತು ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ನಿತಿನ್ ಗುತ್ತೇದಾರ್ ಬಿಜೆಪಿ ಸೇರ್ಪಡೆ ಆಗಲಿದ್ದಾರೆ. ಮಾಜಿ ಸಿಎಂ ಯಡಿಯೂರಪ್ಪ ಸಮ್ಮುಖದಲ್ಲಿ ನಿತಿನ್ ಗುತ್ತೇದಾರ್ ಬಿಜೆಪಿಗೆ ಸೇರ್ಪಡೆ ಆಗ್ತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ತೊರೆದು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ 50,000ಕ್ಕೂ ಹೆಚ್ಚು ಮತವನ್ನ ನಿತಿನ್ ಗುತ್ತೇದಾರ್ ಪಡೆದಿದ್ರು. ಹೀಗಾಗಿ ನಿತಿನ್ ಗುತ್ತೇದಾರ್ರನ್ನ ಪಕ್ಷಕ್ಕೆ ಸೆಳೆಯಲು ಕಾಂಗ್ರೆಸ್ ಕೂಡ ಪ್ರಯತ್ನ ಪಟ್ಟಿತ್ತು. ಆದರೆ ಕೊನೆಯದಾಗಿ ಇವತ್ತು ಬಿಜೆಪಿ ಸೇರ್ಪಡೆ ಆಗ್ತಿದ್ದಾರೆ. ಇನ್ನು ನಿತಿನ್ ಗುತ್ತೇದಾರ್ ಬಿಜೆಪಿ ಸೇರ್ಪಡೆಗೆ ಮಾಲಿಕಯ್ಯ ಗುತ್ತೇದಾರ್ ಸೇರಿದಂತೆ ಕಲಬುರಗಿ ಬಿಜೆಪಿ ನಾಯಕರು ವಿರೋಧಿಸಿದ್ದಾರೆ.
ಇಂದು ದ್ವಿತೀಯ ಪಿಯುಸಿ ಪರೀಕ್ಷಾ ಫಲಿತಾಂಶ ಪ್ರಕಟವಾಗಲಿದೆ. ಮಾರ್ಚ್ ತಿಂಗಳಲ್ಲಿ ನಡೆದಿದ್ದ ಪರೀಕ್ಷೆಯ ಎಲ್ಲಾ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಮುಕ್ತಾಯವಾಗಿದ್ದು, ಇಂದು ಫಲಿತಾಂಶ ಪ್ರಕಟಿಸಲು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ತೀರ್ಮಾನಿಸಿದೆ. ಬೆಳಗ್ಗೆ 10 ಗಂಟೆಗೆ ಇಲಾಖಾ ಅಧಿಕಾರಿಗಳು ರಿಸಲ್ಟ್ ಅನೌನ್ಸ್ ಮಾಡಲಿದ್ದಾರೆ. ಬಳಿಕ 11 ಗಂಟೆಗೆ ವೆಬ್ಸೈಟ್ನಲ್ಲಿ ಫಲಿತಾಂಶ ಪ್ರಕಟಿಸಲಾಗುತ್ತೆ.
ಕೊಪ್ಪಳದಲ್ಲಿ ಹನಿ ಹನಿ ನೀರಿಗೂ ಪರದಾಟವಾಗ್ತಾ ಇದೆ. ಅರಣ್ಯದಲ್ಲಿ ನೀರು ಸಿಗದೆ ಪ್ರಾಣಿ ಪಕ್ಷಿಗಳು ಸಾವನ್ನಪ್ತಾ ಇದೆ. ರಾಷ್ಟ್ರ ಪಕ್ಷಿ ನವಿಲು ಕೂಡ ನೀರಿಲ್ಲದೆ ಸಾವನ್ನಪ್ತಾ ಇವೆ. ಹೀಗಾಗಿ ಪ್ರಾಣಿ ಪಕ್ಷಿಗಳಿಗಾಗಿ ಕುಷ್ಟಗಿಯ ರೈತ ರಮೇಶ್ ಕೋನೆಸಾಗರ ಅನ್ನೋರು ತಮ್ಮದೇ ಕೊಳವೆ ಬಾವಿಯಿಂದ ಕಟ್ಟೆಗಳಿಗೆ ನೀರು ಹರಿಸ್ತಿದ್ದಾರೆ. ರಮೇಶ್ ಅವರ 21 ಎಕರೆ ಕೃಷಿ ಭೂಮಿಗಾಗಿ 4 ಕೊಳವೆ ಬಾವಿ ಕೊರೆಸಿದ್ದಾರೆ. ಈ ನೀರನ್ನ ಕೃಷಿ ಹೊಂಡಕ್ಕೆ ನೀರು ಹಾಯಿಸ್ತಿದ್ದಾರೆ. ಇನ್ನು ನೀರನ್ನ ದನಗಳು, ಕುರಿಗಳು, ಪ್ರಾಣಿ ಪಕ್ಷಿಗಳು ಅದನ್ನ ಕುಡಿಯೋದಕ್ಕೆ ನೀರನ್ನ ಕುಡಿಯಲು ಬಿಡ್ತಿದ್ದಾರೆ.
ಎಲ್ಲ ನೀರು ಬಿಟ್ಕ ಅನುಕೂಲ ಆಗೈತೆ ರೀ. ಎಲ್ಲ ನಮ್ಮ ದನ ಕರಿಗೆ, ಕುರಿ ಮರಿಗೆ ಎಲ್ಲದಕ್ಕೂ ನಮ್ಗೆ ಶಾಂತ ರೀತಿ.
ಯುಗಾದಿ ಹೊಸತೊಡಕಿಗೆ ಮಾಂಸದ ಅಂಗಡಿಗಳು ಫುಲ್ ರಶ್ ಆಗಿವೆ. ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆ ಭರ್ಜರಿ ವ್ಯಾಪಾರ ಆಗ್ತಾ ಇದೆ. ಮೈಸೂರು ರಸ್ತೆಯ ಬ್ಯಾಟರಾಯನಪುರದ ಪಾಪಣ್ಣ ಮಟನ್ ಸ್ಟಾಲ್ ಬಳಿ ಜನರು ಕ್ಯೂ ನಿಂತಿದ್ದಾರೆ. ನಗರದ ಬೇರೆ ಬೇರೆ ಕಡೆಗಳಿಂದ ಬಂದು ಖರೀದಿ ಮಾಡ್ತಿದ್ದಾರೆ. 3 ಗಂಟೆಯಿಂದಲೇ ಮಾಂಸ ಮಾರಾಟ ಶುರುವಾಗಿದೆ. ಒಂದೇ ದಿನ 5,000 ಕೆಜಿ ಮಾಂಸ ಮಾರಾಟವಾಗುವ ನಿರೀಕ್ಷೆ ಇದೆ. 1 ಕೆಜಿ ಕುರಿ ಮಾಂಸದ ಬೆಲೆ 850 ರೂಪಾಯಿ ಇದೆ. ಮಾಂಸ ಮಾರಾಟಕ್ಕೆ 4 ಕೌಂಟರ್ಗಳ ವ್ಯವಸ್ಥೆ ಮಾಡಲಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮುನಿರಾಜು ಅಲ್ಲಿಂದ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿಯಲ್ಲಿ ಯುಗಾದಿ ಹಬ್ಬದ ಹೊಸ್ತಡ್ಕು ಜೋರಾಗಿ ಕಂಡು ಬರ್ತಾ ಇದೆ. ಇವತ್ತು ಹಬ್ಬದ ಪ್ರಯುಕ್ತ ಹೊಸ್ತಡ್ಕಿರೋದ್ರಿಂದ ಮಾಂಸದ ಅಂಗಡಿಗಳಲ್ಲಿ ಜನ ಕ್ಯೂನಲ್ಲಿ ನಿಂತು ಮಾಂಸವನ್ನು ಖರೀದಿ ಮಾಡ್ತಿರೋದನ್ನ ನಾವು ನೋಡ್ತಾ ಇದೀವಿ. ಇದು ಮೈಸೂರು ರಸ್ತೆಯ ಬ್ಯಾಟರಾಯನಪುರ ಬಳಿ ಇರುವಂತಹ ಪಾಪಣ್ಣ ಮಟನ್ ಸ್ಟಾಲ್ ಇದು. ಈ ಒಂದು ಅಂಗಡಿಯಲ್ಲಿ ಬೆಳಗಿನ ಜಾವ ಸುಮಾರು 2:30ರಿಂದಲೇ ಜನ ಮಾಂಸಕ್ಕೋಸ್ಕರ ಇಲ್ಲಿ ಕ್ಯೂನಲ್ಲಿ ನಿಂತಿರೋದನ್ನ ನಾವು ಕಾಣ್ತಾ ಇದೀವಿ. ಏನು 2:30ರಿಂದ ಇಲ್ಲಿ ವ್ಯಾಪಾರ ಶುರುವಾಗಿದೆ. ಆಗ್ಲಿಂದಲೂ ಸಹ ನಗರದ ಬೇರೆ ಬೇರೆ ಕಡೆಗಳಿಂದ ಬಂದಿರುವಂತಹ ಮಾಂಸ ಪ್ರಿಯರೇನಿದ್ರೆ ಅವರು ಕ್ಯೂನಲ್ಲಿ ನಿಂತು ಏನು ಮಾಂಸ ಖರೀದಿಗೋಸ್ಕರ ನಿಂತಿರೋದನ್ನ ನಾವು ಕಾಣ್ತಾ ಇದ್ವಿ. ಏನು ಸುಮಾರು 500ಕ್ಕೂ ಹೆಚ್ಚು ಮಂದಿ ಎರಡು ಕಡೆಯಿಂದ ಕ್ಯೂನಲ್ಲಿ ನಿಂತ್ಕೊಂಡು ತಮಗೆ ಬೇಕಾದಂತ ಒಂದು ಮಾಂಸವನ್ನು ಖರೀದಿ ಮಾಡೋದಕ್ಕೆ ಇಲ್ಲಿ ಸರತಿ ಸಾಲಿನಲ್ಲಿ ನಿಂತಿರೋದನ್ನ ನಾವು ಕಾಣ್ಬೋದು. ಏನು ಪಾಪಣ್ಣ ಮಟನ್ ಸ್ಟಾಲ್ ಅಂದ್ರೆ ಬೆಂಗಳೂರಿನಲ್ಲಿ ಒಂದು ರೀತಿ ವಿಶೇಷವಾಗಿರೋದು ಮತ್ತೆ ಸಾಕಷ್ಟು ಫೇಮಸ್ ಆಗಿರೋದ್ರಿಂದ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದಿನ ಇಲ್ಲಿ ಮಾಂಸ ಖರೀದಿಗೆ ಜನ ಬರ್ತಾ ಇರ್ತಾರೆ. ಆದ್ರೆ ಇವತ್ತು ಯುಗಾದಿ ಹೊಸತಡ್ಕಾಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಜನ ಆಗಮಿಸಿರೋದು. ಯಾಕಂದ್ರೆ ತಮಗೆ ಬೇಕಾಗಿರುವಂತಹ ಫ್ರೆಶ್ ಆಗಿರುವಂತಹ ಮಟನ್ ಸಿಗುತ್ತೆ ಮತ್ತೆ ಅಂತೇಳಿ ಸಾಕಷ್ಟು ಜನ ಇಲ್ಲಿ ಬರ್ತಾರೆ. ಏನು 4 ಕೌಂಟರ್ಗಳನ್ನ ಓಪನ್ ಮಾಡಿದರೆ ಪ್ರತಿ ಕೌಂಟರ್ನಲ್ಲೂ ಸಹ ಒಂದು ಗ್ರಾಹಕರನ್ನ ವೇಟ್ ಮಾಡಿಸದೆ ಬೇಗ ಬೇಗ ಒಂದು ಅವರಿಗೆ ಮಾಂಸವನ್ನು ಕೊಡಬೇಕು ಅಂತೇಳಿ 4 ಪ್ರತ್ಯೇಕ ಕೌಂಟರ್ಗಳನ್ನ ಓಪನ್ ಮಾಡಿಕೊಂಡು ಅಲ್ಲಿ ಮಾಂಸವನ್ನ ವಿತರಣೆ ಮಾಡ್ತಾ ಇರೋದು. ಮತ್ತೆ ಇವತ್ತು ಹಬ್ಬ ಇದ್ರು ಕೂಡ ಏನು 850 ರೂಪಾಯಿಗೆ ಒಂದು ಕೆಜಿ ಮಾಂಸವನ್ನ ಮಾರಾಟ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು ಹಬ್ಬಕ್ಕೋಸ್ಕರ ವಿಶೇಷವಾಗಿ 500 ಕುರಿಗಳನ್ನ ಇಲ್ಲಿ ವ್ಯವಸ್ಥೆ ಕೂಡ ಮಾಡ್ಕೊಂಡಿರೋದು. ಯಾಕಂದ್ರೆ ಇವತ್ತು ಸಂಜೆವರೆಗೂ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಮತ್ತೆ ಏನು ಕುರಿಗಳನ್ನ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸುಮಾರು 5,000 ಕೆಜಿ ಮಾಂಸ ಇವತ್ತು ಸೇಲ್ ಆಗುವಂತ ನಿರೀಕ್ಷೆಯನ್ನ ಇವತ್ತು ಮಾಲೀಕರು ಇಟ್ಕೊಂಡು ಈ ಒಂದು ವ್ಯಾಪಾರವನ್ನ ಮಾಡ್ತಾ ಇರೋದು. ಏನು ಯುಗಾದಿ ಹಬ್ಬದ ಸಂಭ್ರಮ ನಗರದಲ್ಲಿ ಜೋರಾಗಿ ಕಾಣ್ತಾ ಇದೆ. ಕ್ಯಾಮರಾ ಪರ್ಸನ್ ಶಿವಶಂಕರ್ ಜೊತೆ ಮುನಿರಾಜು, News18 Bengaluru.
ಬೆಂಗಳೂರಲ್ಲಿ ಸೈಬರ್ ಖದೀಮರ ಹಾವಳಿ ಹೆಚ್ಚಾಗ್ತಾ ಇದೆ. ಫೆಡ್ ಎಕ್ಸ್ ಕೊರಿಯರ್ ಕಂಪನಿ ಹೆಸರಲ್ಲಿ ವಕೀಲೆ ಒಬ್ಬರಿಗೆ ವಂಚನೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಮುಂಬೈ ಪೊಲೀಸ್ ಸೋಕಿನಲ್ಲಿ ಏಪ್ರಿಲ್ 3ರಂದು ವಕೀಲೆಗೆ ವಂಚಕರು ಕರೆ ಮಾಡಿ ನಿಮಗೆ ಥೈಲ್ಯಾಂಡ್ನಿಂದ ಬಂದ ಕೊರಿಯರ್ನಲ್ಲಿ 140 ಗ್ರಾಂ ಮಾದಕ ಪದಾರ್ಥವಿದೆ ಅಂತ ಬೆದರಿಕೆ ಹಾಕಿದ್ದಾರೆ. ಬಳಿಕ ಸಿಬಿಐ ಹೆಸರಲ್ಲಿ ಮತ್ತೋರ್ವ ಫೋನ್ ಮಾಡಿ ನಿಮ್ಮ ಮೇಲೆ ಅಕ್ರಮ ಹಣ ವರ್ಗಾವಣೆ ಕೇಸ್ ಹಾಕ್ತೀವಿ ಅಂತ ಹೆದರಿಸಿದ್ದಾರೆ. ಬಳಿಕ ತನಿಖೆ ನೆಪದಲ್ಲಿ ಹೆದರಿಸಿ ಅಶ್ಲೀಲ ವಿಡಿಯೋ ಅಪ್ಲೋಡ್ ಮಾಡುವುದಾಗಿ ಹೆದರಿಸಿ 15 ಲಕ್ಷ ವಸೂಲಿ ಮಾಡಿದ್ದಾರೆ. ಈ ಸಂಬಂಧ ವಕೀಲೆ ಸೈಬರ್ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ.
ಬೆಳಗಾವಿಯ ಕಾಗವಾಡ ಚೆಕ್ಪೋಸ್ಟ್ ಅಲ್ಲಿ ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ 5,45,000 ಹಣ ಪತ್ತೆಯಾಗಿದೆ. ಕುಡುಚಿಯಿಂದ ಮಿರಾಜ್ ಕಡೆಗೆ ಪ್ರಯಾಣಿಸುತ್ತಿದ್ದ ಕಾರನ್ನ ತಡೆದು ಪರಿಶೀಲಿಸಿದಾಗ 5 ಲಕ್ಷ ಹಣ ಪತ್ತೆಯಾಗಿದ್ದು, ಆದರೆ ಸೂಕ್ತ ದಾಖಲೆ ಇಲ್ಲದ ಕಾರಣ ಹಣವನ್ನು ಚುನಾವಣಾಧಿಕಾರಿಗಳು ಜಪ್ತಿ ಮಾಡಿದ್ದಾರೆ.
ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ಗೆ ಜೈಲೇ ಗತಿಯಾಗಿದೆ. ದೆಹಲಿ ಹೈಕೋರ್ಟ್ಗೆ ಕೇಜ್ರಿವಾಲ್ ಸಲ್ಲಿಸಿದ ಜಾಮೀನು ಅರ್ಜಿ ವಜಾಗೊಂಡಿದೆ. ಇಡಿ ಬಂಧನ ಪ್ರಶ್ನಿಸಿ ಕೇಜ್ರಿವಾಲ್ ಅರ್ಜಿ ಸಲ್ಲಿಸಿದ್ರು. ಆದರೆ ಅರ್ಜಿ ವಿಚಾರಣೆ ನಡೆಸಿದ ಕೇಜ್ರಿವಾಲ್ ಅವರ ಮನವಿಯನ್ನ ವಜಾ ಮಾಡಿದೆ. ಅರ್ಜಿ ವಿಚಾರಣೆ ನಡೆಸಿದ ದೆಹಲಿ ಉಚ್ಚ ನ್ಯಾಯಾಲಯ ಅಬಕಾರಿ ನೀತಿ ಹಗರಣದಲ್ಲಿ ಅಕ್ರಮ ನಡೆದಿದೆ ಅನ್ನುವ ಆರೋಪದಲ್ಲಿ ಹುರುಳಿದೆ. ಬಂಧನದ ಕ್ರಮವು ಕಾನೂನು ಪ್ರಕಾರವೇ ಇದೆ ಅಂತ ಅಭಿಪ್ರಾಯಪಟ್ಟು ಅರ್ಜಿಯನ್ನ ವಜಾಗೊಳಿಸಲು ನಿರ್ಧರಿಸಿತು.
65 ವರ್ಷಗಳ ಬಳಿಕ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಪಟ್ಟಣದಲ್ಲಿ ಅದ್ದೂರಿಯಾಗಿ ಶ್ರೀ ದುರ್ಗಾದೇವಿ ಜಾತ್ರೆ ನಡೀತಿದೆ. ಈ ಹಿನ್ನೆಲೆ ಕುಷ್ಟಗಿ ಪಟ್ಟಣದ ಸುತ್ತಲೂ 28 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಜನ ಹಾಲು ತುಪ್ಪ ಎರೆದಿದ್ದಾರೆ. ವಿವಿಧ ಸಮುದಾಯದ ಮುಖಂಡರು ಕೋಲು, ಕತ್ತಿ, ಕೊಡ್ಲಿ ಹಿಡ್ಕೊಂಡು ಡೊಳ್ಳು ಬಾರಿಸುತ್ತಾ ಟ್ರ್ಯಾಕ್ಟರ್ ಮೂಲಕ ಮೆರವಣಿಗೆ ಮಾಡಿ ಹಾಲು ತುಪ್ಪ ಎರೆದರು. 11 ದಿನಗಳ ಕಾಲ ದುರ್ಗಾದೇವಿ ಜಾತ್ರೆ ನಡೀತಿದೆ. ಜಾತ್ರೆಗೆ ಮುನ್ನ ಭೂಮಿಗೆ ಹಾಲು ತುಪ್ಪ ಎರೆಯುವ ಸಂಪ್ರದಾಯ ಇದೆ.
ನಿನ್ನೆ ಚಂದ್ರ ದರ್ಶನವಾಗಿದ್ದು, ಇವತ್ತು ರಾಜ್ಯದ ಕರಾವಳಿ ಭಾಗದಲ್ಲಿ ರಂಜಾನ್ ಹಬ್ಬ ಆಚರಿಸಲು ತೀರ್ಮಾನಿಸಲಾಗಿದೆ. ಕೇರಳದಲ್ಲಿ ಚಂದ್ರ ದರ್ಶನ ಆಗಿದೆ, ಹೀಗಾಗಿ ಇವತ್ತು ರಂಜಾನ್ ಆಚರಣೆ ಮಾಡಲಾಗುವುದು ಅಂತ ದಕ್ಷಿಣ ಕನ್ನಡ ಖಾಸಿ ತ್ವಾಕ ಅಹಮದ್ ಮುಸ್ಲಿಯಾರ್ ಮಾಹಿತಿ ಕೊಟ್ಟಿದ್ದಾರೆ. 21 ದಿನಗಳ ಉಪವಾಸ ವ್ರತ ಆಚರಿಸಿದ ಮುಸ್ಲಿಮರು ಇವತ್ತು ಈದ್ ಉಲ್ ಫಿತರ್ ಹಬ್ಬದೊಂದಿಗೆ ಅಂತ್ಯ ಮಾಡ್ತಾರೆ. ಹಬ್ಬದ ಹಿನ್ನೆಲೆ ಮಸೀದಿಗಳಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆಯಲಿದೆ.
ರಸ್ತೆ ಹಾಗೂ ಡಾಂಬರೀಕರಣಕ್ಕೆ ಒತ್ತಾಯಿಸಿ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಕನುಮನಹಳ್ಳಿ ಗ್ರಾಮಸ್ಥರು ಲೋಕಸಭಾ ಚುನಾವಣೆಯನ್ನೇ ಬಹಿಷ್ಕಾರ ಮಾಡಿದ್ದಾರೆ. ಕಳೆದ ವರ್ಷವೇ ಬಲವಂದೆ ಗ್ರಾಮದಿಂದ ಕನುಮಹಳ್ಳಿವರೆಗಿನ 10 ಕಿಲೋಮೀಟರ್ ರಸ್ತೆಯ ಡಾಂಬರೀಕರಣದ ಕಾಮಗಾರಿ ಆರಂಭವಾಗಿತ್ತು. 6 ಕಿಲೋಮೀಟರ್ ಮಾತ್ರ ಕಾಮಗಾರಿ ಮಾಡಿ ಉಳಿದ 4 ಕಿಲೋಮೀಟರ್ ಹಾಗೆಯೇ ಬಿಡಲಾಗಿತ್ತು. ಹೀಗಾಗಿ ಕೂಡಲೇ ರಸ್ತೆ ದುರಸ್ತಿಗೆ ಜನ ಆಗ್ರಹಿಸಿದ್ದಾರೆ. ಇಲ್ಲದಿದ್ರೆ ಚುನಾವಣೆಯಲ್ಲಿ ಮತ ಹಾಕಲ್ಲ, ಚುನಾವಣೆ ಬಹಿಷ್ಕರಿಸ್ತೀವಿ ಅಂತ ಹೇಳಿದ್ದಾರೆ.
ಪಂಜಾಬ್ ಕಿಂಗ್ಸ್ ವಿರುದ್ಧ ಸನ್ರೈಸರ್ಸ್ ಹೈದರಾಬಾದ್ ಜಯ ಸಾಧಿಸಿದೆ. ಮೊದಲು ಬ್ಯಾಟ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ತಂಡ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 182 ರನ್ ಕಲೆ ಹಾಕಿತು. ಈ ಗುರಿಯನ್ನು ಬೆನ್ನತ್ತಿದ ಪಂಜಾಬ್ ಕಿಂಗ್ಸ್ ತಂಡ 20 ಓವರ್ಗಳಲ್ಲಿ 6 ವಿಕೆಟ್ ಕಳೆದುಕೊಂಡು 180 ರನ್ ಗಳಿಸುವುದಕ್ಕಷ್ಟೇ ಶಕ್ತ ಆಯಿತು. ಈ ಮೂಲಕ ಸನ್ರೈಸರ್ಸ್ ಹೈದರಾಬಾದ್ ತಂಡ 2 ರನ್ಗಳ ರೋಚಕ ಜಯ ಸಾಧಿಸಿದೆ.
ಇವತ್ತು ರಾಜಸ್ಥಾನ್ ರಾಯಲ್ಸ್ ಹಾಗೂ ಗುಜರಾತ್ ಟೈಟನ್ಸ್ ತಂಡಗಳು ಮುಖಾಮುಖಿಯಾಗಲಿವೆ. ಜೈಪುರದ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ರಾತ್ರಿ 7:30ಕ್ಕೆ ಪಂದ್ಯ ಆರಂಭವಾಗಲಿದೆ. ಸೋಲೆ ಇಲ್ಲದೆ ಮುನ್ನುಗ್ಗುತ್ತಿರುವ ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಗುಜರಾತ್ ಟೈಟನ್ಸ್ ಎದುರಿಸಲಿದೆ.